ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಅಗ್ರಾಹ್ಯಃ ಶಾಶ್ವತಃ ಕೃಷ್ಣೋ ಲೋಹಿತಾಕ್ಷಃ ಪ್ರತರ್ದನಃ ಪ್ರಭೂತಸ್ತ್ರಿಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ.
ಓಂ ಅಗ್ರಾಹ್ಯಾಯ ನಮಃ. ಇಂದ್ರಿಯಗಳಿಂದ ಮನಸ್ಸಿನಿಂದ ಸಂಪೂರ್ಣವಾಗಿ ಗ್ರಹಿಸಲು ಸಾಧ್ಯವಿಲ್ಲದವನು ಭಗವಂತ. ಹೀಗಾಗಿ ಭಗವಂತ ಅಗ್ರಾಹ್ಯ. ಓಂ ಶಾಶ್ವತಾಯ ನಮಃ. ಯಾವಾಗಲೂ ಎಲ್ಲ ಕಾಲಗಳಲ್ಲೂ ಇರುವವನು ಭಗವಂತ. ಹೀಗಾಗಿ ಭಗವಂತ ಶಾಶ್ವತಃ. ಓಂ ಕೃಷ್ಣಾಯ ನಮಃ. ಭಗವಂತ ಎಲ್ಲರನ್ನೂ ತನ್ನೆಡೆಗೆ ಸೆಳೆಯುವ, ಆಕರ್ಷಣೆ ಮಾಡುವ ಸೌಂದರ್ಯವನ್ನು, ಚೆಲುವನ್ನು ಹೊಂದಿದ್ದಾನೆ. ಹೀಗಾಗಿ ಭಗವಂತ ಕೃಷ್ಣ. ಓಂ ಲೋಹಿತಾಕ್ಷಾಯ ನಮಃ. ಭಗವಂತ ಕೆಂದಾವರೆ ಹೂವಿನಂತಿರುವ ಕೆಂಪು ಬಣ್ಣದ ಚೆಲುವಾದ ಕಣ್ಣುಗಳನ್ನು ಹೊಂದಿದ್ದಾನೆ. ಹೀಗಾಗಿ ಭಗವಂತ ಲೋಹಿತಾಕ್ಷ. ಓಂ ಪ್ರತರ್ದನಾಯ ನಮಃ. ಭಗವಂತ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಸಂಹರಿಸುತ್ತಾನೆ. ಹೀಗಾಗಿ ಭಗವಂತ ಪ್ರತರ್ದನಃ. ಓಂ ಪ್ರಭೂತಾಯ ನಮಃ. ಭಗವಂತ ಪರಿಪೂರ್ಣವಾದ ಜ್ಞಾನ, ಐಶ್ವರ್ಯ, ಶಕ್ತಿ, ತೇಜಸ್ಸು ಇತ್ಯಾದಿ ಅನಂತ ಕಲ್ಯಾಣ ಗುಣಗಳಿಂದ ಕೂಡಿದ್ದಾನೆ. ಹೀಗಾಗಿ ಭಗವಂತ ಪ್ರಭೂತಃ. ಓಂ ತ್ರಿಕಕುಬ್ಧಾಮ್ನೇ ನಮಃ. ಭಗವಂತ ಶ್ವೇತದ್ವೀಪ, ಅನಂತಾಸನ ಮತ್ತು ವೈಕುಂಠ ಎಂಬ ಮೂರು ಲೋಕಗಳಲ್ಲಿ ವಿಶೇಷವಾಗಿ ನೆಲೆಸಿದ್ದಾನೆ. ಹೀಗಾಗಿ ಭಗವಂತ ತ್ರಿಕಕುಬ್ಧಾಮ. ಓಂ ಪವಿತ್ರಾಯ ನಮಃ. ಎಲ್ಲವನ್ನೂ ಪವಿತ್ರಗೊಳಿಸುವ ಶಕ್ತಿಯುಳ್ಳವನು ಭಗವಂತ. ಮುಕ್ತಿಯೋಗ್ಯರಿಗೆ ಪವಿತ್ರವಾದ ಮೋಕ್ಷವನ್ನು ಕರುಣಿಸುವವನು ಭಗವಂತ. ಹೀಗಾಗಿ ಭಗವಂತ ಪವಿತ್ರಂ.
ಓಂ ಪರಸ್ಮೈ ಮಂಗಲಾಯ ನಮಃ. ಭಗವಂತ ತನ್ನನ್ನು ಸದಾಕಾಲ ಸ್ಮರಣೆ ಮಾಡುವ ಭಕ್ತರ ಅಶುಭಗಳನ್ನು ದೂರ ಮಾಡುತ್ತಾನೆ, ಶುಭಗಳ ಸಂತತಿಯನ್ನು ಹೆಚ್ಚು ಮಾಡುತ್ತಾನೆ. ಮುಕ್ತಿಯೋಗ್ಯರಿಗೆ ಪರಮ ಮಂಗಳವಾದ ಮೋಕ್ಷವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಮಂಗಲಂ ಪರಂ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.